ಸೆಳಿ ಸೆಳಿ ನೋಡ್ಕೊಂಬಂದ್ರ ಅವರು ಶಿಲ್ಪನ್ ತವ್ರ ಮನೆಗೆ ಅವ್ರ ತಂಗಿ ಜೊತೆ ಅವ್ರ ಮನೆ ಹತ್ರ ಏನಾನ ಹೋಗಿದ್ದಾಳಂತ ಶಿಲ್ಪ. ಅದೇ ಅಯ್ಯಪ್ಪ ಹೋಗಿ ತಾಳೆ ಬೆಳಗಿಲಿ ಎದ್ದೋಯ್ತು, ಈಗ್ಲಾಗ್ಲ ಬರುತ್ತೆ ಅನ್ಸುತ್ತೆ, ಕೇಳಬೇಕು ಅದೇಲಿ. ಹೌದಾ? ಅಯ್ಯೋ, ಶಿಲ್ಪನ್ಗೆ ಏನಾಯ್ತು? ಇದ್ಕಿದ್ದಂಗೇನೆ ಏನಾಯ್ತು ಅಂತ ಗೊತ್ತಿಲ್ಲ. ಅಯ್ಯೋ, ಎಲ್ಗೋದ್ಲ ಏನು ಸುಡ್ಗಾಡು. ಆಗಲೇ ಸೆಳಿ, ನಿನ್ ಗಂಡ ಹೀರ ಬಂದ. ಏನು ಹೀರ, ಏನ್ ಹೇಳಿರೋ ಸಣ್ಣಪ್ಪನೂ ರತ್ನಮ್ಮನು?
ರಾಜಕಯ್ಯ, ಅವ್ರಿಗೆ ಹೇಳಿದಕ್ಕೆ ಇಲ್ಲಿ ಬಂದಿಲ್ಲ, ಎಲ್ಗೂ ಹೋಗಿಲ್ಲ ಅಂತಂದ್ರು. ತಂಗಿ ಊರಿಗೂ ಹೋಗಿಲ್ವಂತೆ. ನಾನು ಹೇಳಿದಕ್ಕೆ ನನ್ನ ಮೇಲೆ ಜೋರು ಮಾಡ್ತೈತ ಅಕ್ಕಯ್ಯನೋ ಅಣ್ಣನೋ, ಬತ್ತೀವಿ ನಡಿ ನಿಮ್ಮ ಅಂತಕ್ಕೆ ಅಂತಾನ ನನ್ನೇ ಬಾಯಿಗೆ ಬಂದಂಗೆ ಬೈದ್ಬಿಟ್ರು ಸೇಳಿ. ಹ್ಞೂ ನೋಡು.
ಹೌದಾ? ನಿನ್ನೆ ಯಾಕೆ ಬೈದ್ರು? ಹಾ, ಅಲ್ಲ, ಕಳೆದೋಗಿದ್ದಾಳೆ ಅಂತ ನಾವು ಹುಡ್ಕಾಡ್ಕೊಂಡು ಹೋದ್ರೆ ನಿನ್ನೆ ಬೈತಾರ? ಎಲ್ಲ ಎಲ್ಲಿ ಅವರು?
ಬರ್ತಾ ಇದ್ದಾರೆ ಇರು. ಹಾಂ, ನೀವೇ ಏನೋ ಮಾಡಿದ್ದೀರಾ, ನಿಮ್ಗೆ ಇರು ಮಾಡ್ತೀನಿ ಸರಿಯಾಗಿ. ಸುಮ್ಮನೆ ನಾಟಕ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದ್ಬಿಡ್ತಾ ಅಮ್ಮ. ಹಾಂ.
ಬರ್ಲಿರು. ಹಾ.
ಅಗೋಲ್ ಬರ್ತಾ ಇದ್ದಾರೆ ನೋಡಲ್ಲಿ, ನನ್ನಿಂದನೇ ಬಂದರು ಅವರು.
ಹೇಳ್ರೋ, ಏ ಈರಾ, ಏ ಸೇಳಿ, ನನ್ನ ಮಗಳಿಗೆ ಏನ್ ಮಾಡಿದ್ರಿ ನೀವಿಬ್ರು ಸೇರ್ಕೊಂಡು? ಹಾ, ಏ ಸಣ್ಣಪ್ಪ, ರತ್ನಮ್ಮ, ಯಾ ಏನ್ ಹಿಂಗ್ ಮಾತಾಡ್ತಾ ಇದೀರಾ? ಶಿಲ್ಪ ನಿಮ್ಮ ಮನೆಗೆ ಬಂದಿಲ್ವಾ?
ಇಲ್ಲ ಕಣಕ್ಕ, ಬಂದಿಲ್ಲ. ನಮ್ಮ ಮನೆಗೆ ಬಂದಿದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ವಿ? ಇವ್ನು ಬಂದು ಹೇಳಿದ ಮೇಲೆ ಗೊತ್ತಾಗಿದ್ದು ಅವಳು ಕಾಣಿಸ್ತಾ ಇಲ್ಲ ನಿನ್ನೆಯಿಂದ ಅಂತಾನ. ಹಾಂ, ಅದಕ್ಕೆ.
ಹೌದೇನು? ಅಯ್ಯೋ ದೇವ್ರೆ, ಹಂಗಾರೆ ನಿಮ್ಮೂರ್ಗೂ ಬಂದಿಲ್ವಾ? ಮತ್ತೆ ಎಲ್ಲಿಗೆ ಹೋದ್ಲ ನಮ್ಮ ಶಿಲ್ಪಮ್ಮ? ಅದನ್ನ ಇವರಿಬ್ರೇನೆ ಹೇಳ್ಬೇಕು ರಾಜಕಯ್ಯ. ಹಾ, ಇವರಿಬ್ರನ್ನೇ ಕೇಳು, ಎಲ್ಲಿ ಏನ್ ಮಾಡಿದ್ರು ನಮ್ಮ ಶಿಲ್ಪಮ್ಮನ್ನ ಅಂತನ. ಯಾರು ಹೇಳೋರ್ ಕೇಳೋರಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಅವಳನ್ನ ಏನೋ ಮಾಡಿದಾರೆ ಇವರಿಬ್ರು ಸೇರ್ಕೊಂಡು, ಈ ಸೇಳಿನೂ ಇವನು ಈರನು ಸೇರ್ಕೊಂಡು. ಹಾ, ಹೇಳ್ರೋ ಏನ್ ಮಾಡಿದ್ರಿ ಅಂತ ನಾ ಬೊಗಳ್ರಿ. ಹೌದೇನೋ? ಏ ಸೇಳಿ, ಹೌದೇನಿ? ನೀವಿಬ್ರೇನೆ ಏನಾದ್ರು ಅವಳೇನ ಸಾಯಿಸ್ಕಿದ್ದೀರೇನ್ರು? ಹಾ, ಹೇಳ್ರು ಈರ.
ಬಾಯಿ ಬಿಟ್ಟು ಬೊಗಳಿರೇ ಸರಿ, ಇಲ್ದಿದ್ರೆ ಏನು ಮಾಡ್ತೀನೋ ಅಂತ ನನಗೆ ಗೊತ್ತಿಲ್ಲ. ಏನು ನಮ್ಮ ಶಿಲ್ಪಮ್ಮಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡಿದ್ರಿ ಏನು? ಏನೋ ಬುದ್ಧಿ ಕಲ್ತ್ಕೊಂಬ್ಲಿ ಅಂತ ನಾವು ಇಷ್ಟು ದಿನ ಬರ್ದಂಗಿದ್ವಿ. ಹಾಂ, ಏನು ಅಪ್ಪ ಅಮ್ಮ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ರು. ಏನು ಮಾಡಿದ್ರಿ ನನ್ನ ಮಗಳಿಗೆ? ಹಾಂ, ಹೇಳ್ರಿ. ನೀವಿಬ್ರು ಸೇರ್ಕೊಂಡ್ರು ಕಳ್ಳರು. ಹಾಂ, ಕಳ್ಳರು ಸುಳ್ರು ಇಬ್ರು ಸೇರ್ಕೊಂಡು ನನ್ನ ಮಗಳು ಈ ಮನೆಗೆ ಇರೋದ್ರಿಂದ ನಿಮಗೆ ತೊಂದರೆ ಆಗ್ತೈತಿ ಅಂತನ ಏನು ಕೊಲೆ ಗಿಲೆ ಮಾಡಿರೋ ಹೆಂಗೆ? ಹಾಂ.
ನೋಡೋಣ, ನಮ್ಮ ಮೇಲೆ ನೀವು ಅನುಮಾನ ಪಡ್ತಾ ಇದ್ದೀರಾ. ನಾವ್ಯಾಕೆ ಅವಳನ್ನ ಸಾಯಿಸ್ಲಿ? ನಮ್ಗೇನ್ ಬಂದಿದೆ ಸಾಯಿಸೋದ್ರಿಂದನ? ಅವಳನ್ನ ಸಾಯಿಸೋದ್ರಿಂದ ನಮ್ಗೇನು ಲಾಭ ಬರಂಗಿಲ್ಲ. ನಾವು ಇಷ್ಟಕ್ಕೂ ಅಂತ ಕೊಲೆ ಮಾಡೋ ಅಂತ ಕಟುಕ್ರಲ್ಲ ಗೊತ್ತಾ? ಅವಳು ಬದಲಾಗಿದ್ಲು. ಈಗ ಎಲ್ಲರೂ ಒಟ್ಟಿಗೆನೆ ಚೆನ್ನಾಗಿದ್ವಿ. ನಮ್ಮ ಮಧ್ಯೆ ಯಾವ ಜಗಳನೂ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಮತ್ತೆ ಅವಳು ಮತ್ತೆ ಮನೆಗೆ ಬಂದ್ಮೇಲೆ ಚೆನ್ನಾಗೆ ನೋಡ್ಕೊಂತಿದ್ವಿ. ಅವಳನ್ನು ಹೋಟ್ಲನ್ನು ನೋಡ್ಕೊಂಡು ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಎಲ್ಲಾನ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಇದ್ಕಿದಂಗೆ ಹಿಂಗ್ ಕಾಣೆ ಆಗಿರೋದಕ್ಕೆ ನಾವು ಕಾರಣ ಅಲ್ಲ. ಯಾಕೆ ಎಲ್ಲಿ ಈಗ ಹೋದ್ಲು, ಅದಕ್ಕೆ ಯಾರು ಕಾರಣ, ಏನಾದ್ಲು ಅಂತನ ಗೊತ್ತಿಲ್ಲ. ನೀವು ಸುಮ್ಮನೆ ನಮ್ಮ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ನಾವ್ ಅಂತವ್ರಲ್ಲ. ಅಂತವ್ರಲ್ವಾ? ನೀನ್ ಎಂತ ಕಳ್ಳಿ ಅಂತನ ಗೊತ್ತಿದೆ. ನಿನ್ ಕಳ್ತನಕ್ಕೆ ನಮ್ ಶಿಲ್ಪಮ್ಮನ್ ಕರ್ಕೊಂಡೋಗಿ ಸಿಗಾಕ್ಸಿ ಜೈಲಿಗೆ ಹಾಕ್ಸಿದ್ದಲ್ಲ ನೀನು. ಇವನೇನ್ ಕಮ್ಮಿನಾ? ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ತೂರಾಡ್ತಾನೆ.
ನಿಮ್ಮಿಬ್ರ ಬಗ್ಗೆನೆ ಚೆನ್ನಾಗಿ ಗೊತ್ತಿದೆ. ನೀವಿಬ್ರೇ ಸೇರ್ಕೊಂಡು ಏನೋ ಕಿತಾಪತಿ ನಡೆಸಿದ್ರ, ಅವಳನ್ನ ಎಲ್ಲಿ ಬಚ್ಚಿಕ್ಕಿದ್ರ, ಎಲ್ಲಿ ಸಾಯಿಸಿ ಊಟ ಹಾಕಿದ್ರ ಅಂತನ ಹೇಳಿದ್ರೆ ಸರಿ, ಇಲ್ದಿದ್ರೆ ನಾವು ಹೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ, ಇವರಿಬ್ರು ಸೇರ್ಕೊಂಡು ನನ್ನ ಮಗಳನ್ನ ಕೊಲೆ ಮಾಡವ್ರೆ ಅಂತನ. ಬೊಗಳ್ರಿ, ಏನ್ ಮಾಡಿದ್ರ ನನ್ನ ಮಗಳಿಗೆ? ಅಯ್ಯೋ ರಾಜಕಯ್ಯ, ನೀನೇ ಹೇಳಕ, ಈ ಒಕ್ಕೈಗೂ ಈ ಅಣ್ಣೈಗೂ ನಾವ್ ಅಂತವ್ರ ಹೇಳು, ಕೊಲೆ ಮಾಡೋವಷ್ಟು ಕಟುಕ್ರ ನಾವು? ಹಾ, ನೀವು ಅಂತವ್ರೆ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಆ ಶಿಲ್ಪಮ್ಮನ ಎಷ್ಟು ಗೋಳಾಕೊಂಡ್ರಿ, ಈಗ ಮತ್ತೆ ಮನೆ ಕರ್ಸ್ಕೊಂಡು ಈಗ ಕೊಲೆ ಮಾಡಿದ್ರ, ಅವಳಿದ್ರೆ ನಿಮ್ಮಿಬ್ಬರಿಗೂ ತೊಂದ್ರೆ ಅಂತನ. ನನಗೂ ಗೊತ್ತೈತಿ ನೀವೇ ಏನೋ ಮಾಡಿದೀರಾ, ಇಲ್ಲ ಅಂದ್ರೆ ಅವಳಿಗೆ ಇನ್ಯಾರ ಮೇಲೂ ಯಾವ ದ್ವೇಷನೂ ಇಲ್ಲ, ಎಂಥದ್ದು ಇಲ್ಲ, ಚೆನ್ನಾಗಿದ್ಲು. ನೀವಿಬ್ರೇ ಏನೋ ಮಾಡಿದಿರಾ, ಹೇಳ್ರಿ ಏನ್ ಮಾಡಿದೀರಾ ಅಂತಾನ. ಇನ್ನ ನನಗೆ ಕೇಳ್ತಾರೆ ಮಕ್ ಮಕ್ಕ ನೋಡ್ಕೊಂಡು, ಏ ಈರಾ ಬಾಯಿ ಬಿಟ್ರೆ ಸರಿ, ನಮ್ ಶಿಲ್ಪಮ್ಮಗೆ ಏನ್ ಮಾಡಿದೀರಾ ಅಂತ ನೀವಿಬ್ರು, ಇಲ್ದಿದ್ರೆ ಕಂಬಿ ಎಣಿಸ್ಬೇಕಾಗುತ್ತೆ, ಸಾಯ ತಕನ ಜೈಲ್ನಾಗಿರ್ಬೇಕಾಗುತ್ತೆ. ಕೊಲೆ ಕೇಸ್ ಕೊಟ್ರೆ.
ಅಯ್ಯೋ ರಾಜಕ್ಕಯ್ಯ, ನೀನು ಹಂಗೆ ಹೇಳ್ತೀಯಲ್ಲಕ್ಕ, ನಾವು ಅಂಥವ್ರಲ್ಲ. ಅಲ್ಲ, ನಾನೇನೋ ಕುಡ್ದು ಗಲಾಟೆ ಮಾಡ್ತೀನಿ ನಿಜ, ಆದರೆ ಕೊಲೆ ಮಾಡುವಷ್ಟು ಧೈರ್ಯ ನನಗೈತೇನಕ್ಕ? ಏನಕ್ಕ ಹಿಂಗೆ ಹೇಳ್ತಾ ಇದ್ದೀಯ? ಸೇಳಿನೂ ಇವಾಗ ಕಳ್ತನ ಗಿಳ್ತನ ಎಲ್ಲ ಬಿಟ್ಟು ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಾ ಇದೀವಿ. ನಾನು ದಿನ ಕೂಲಿ ಹೋಗ್ತೀನಿ, ಈ ಕುಡಿಯೋದನ್ನು ಬಿಟ್ಟಿದ್ದೀನಿ. ಶಿಲ್ಪನನ್ನು ಚೆನ್ನಾಗಿ ನೋಡ್ಕೊಂತ ಇದ್ವಿ ಇಬ್ರು. ಅವಳೇನು ಮನೆಯಿಂದ ಆಚೆಗೆ ಹೋಗುವಂತ ನಾವೇನು ಹೇಳಿರಲಿಲ್ಲ. ಅವಳೇ ಈ ಮನೆಗೆ ಇರೋಕ್ಕಾಗಲ್ಲ ಅಂತ ಆಚೆಗೆ ಹೋಗಿ ಅವ್ನು ಯಾವನೋ ಸುರೇಶನಿಂದ ಮೋಸ ಹೋಗಿ ದುಡ್ಡೆಲ್ಲ ಕಳ್ಕೊಂಡು ಮತ್ತೆ ಈ ಮನೆಗೆ ಬಂದು ಸೇರ್ಕೊಂಡ್ಲು. ನಾವು ಹೋದ್ರೆ ಹೋಗ್ಲಿ ಬಿಡು, ಇನ್ನು ಎಲ್ಲಿಗೆ ಹೋಗ್ತಾಳೆ ಅವಳು? ಅವ್ರ ಅಪ್ಪ ಅಮ್ಮ ಇನ್ನೂ ಅವಳು ಮಾತಾಡ್ಸಲ್ಲ, ಬಿಟ್ಟರೆ ಬೀದಿಲಿರ್ಬೇಕಾಗುತ್ತೆ ಅಂತ ಹೇಳಿ ಸೇಳಿನೂ ನಾನು ಮನೆ ಒಳಗೆ ಸೇರಿಸ್ಕೊಂಡಿದ್ವಿ. ಹಾಂ, ಅಂಥದ್ರಲ್ಲಿ ನಾವೇ ಕೊಲೆ ಮಾಡ್ತೀವಿ ಏನಕ್ಕ? ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಯ್ಯೋ, ನಾವು ಅಂಥವ್ರಲ್ಲ ಕಣಕ್ಕ, ನಮ್ಮ ಮೇಲೆ ಯಾಕೆ ಅನುಮಾನ ಪಡ್ತಾ ಇದ್ದೀರಾ? ಅಯ್ಯೋ.
ಏಯ್, ಈ ಥರ ನಾಟಕ ಮಾಡಿಬಿಟ್ರೆ ನಂಬಿಡ್ತೀವಿ ಅಂತ ತಿಳ್ಕೊಂಡಿದ್ದೀರೇನು ನೀವು? ನನ್ನ ಮಗಳಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಅಂತನ ಎಲ್ಲ ನನ್ನ ಚಿಕ್ಕ ಮಗಳು ಹೇಳೇವಳೆ. ಹಾಂ, ಮದುವೆ ಆದಾಗಿಂದನ ನೀವು ನೆಟ್ಟಗೆ ಬಾಳ್ಸಿಲ್ಲ, ಈ ಮನೆಯಾಗ ಅವಳಿಗೆ ಸುಖವಾಗಿ ಇರಕ್ಕೆ ಬಿಟ್ಟಿಲ್ಲ ಇಬ್ಬರು ಸೇರ್ಕೊಂಡು. ಹಾಂ, ಈಗ ಕೊನೆಗೆ ಕೊಲೆನೇ ಮಾಡಿ ಅವಳನ್ನ ಭೂಮಿ ಮೇಲೇನೆ ಇಲ್ದಂಗೆ ಮಾಡಿದ್ದೀರಾ. ನಿಮ್ಮಿಬ್ರ ಬಗ್ಗೆ ಗೊತ್ತಿದೆ, ಪೊಲೀಸ್ನಾಗೆ ಕೇಸ್ ಏಸಾಗ್ಯವ ಅಂತಾನ. ಇವಳು ಸೇಳಿ ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಿದ್ದವಳು. ಹಾಂ, ನೀವು ನಿಮ್ಮ ಕುಲ ಕಸಬೆ ಅದು ತಾನೇ? ನಮ್ಮ ಶಿಲ್ಪಮ್ಮ ಅದಕ್ಕೆ ಅಡ್ಡಿ ಆಗ್ಯವಳೆ ಅಂತ ಹೇಳ್ಬಿಟ್ಟು ನೀವು ಮಾಡೋ ಅಲ್ಕ ಕೆಲಸಕ್ಕೆ ಅಡ್ಡಿ ಆಗಿ ಅವಳು ಹೇಳ ಯಾರಿಗಾನ ಏಳ್ಗಿಳ ಹೇಳು ಅಂತ ಹೇಳ್ಬಿಟ್ಟು ಅವಳನ್ನ ಕೊಲೆ ಮಾಡಿದ್ದೀರಾ ನೀವು. ನೀವು ಮಾಡೋ ಕಾಳು ಕೆಲಸ ಗೊತ್ತಾಗುತ್ತೆ ಅಂತಾನ. ಹಾಂ ರತ್ನ ಬಾ, ಇವರು ಹಿಂಗೆಲ್ಲ ಕೇಳಿದ್ರೆ ಬಾಯ್ ಬಿಡಲ್ಲ, ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ, ಎಳ್ಕೊಂಡು ಹೋಗ್ಲಿ ಇವ್ರ ಕೈಗೆ ಬೇಡಿ ಹಾಕಿ. ಹಾಂ.
ಅಯ್ಯೋ ಅಣ್ಣ, ಅಣ್ಣ ಹಂಗ್ ಮಾತ್ರ ಮಾಡ್ಬೇಡಣ, ನಾವಂತವ್ರಲ್ಲ ಅಣ್ಣ ಕಣಣ್ಣ. ಅಯ್ಯೋ ಏನ್ ಮಾಡ್ಲಿ, ನಿಮ್ಗೆ ಹೆಂಗ್ ನಂಬಿಸಿ? ನಾವು ಈ ಶಿಲ್ಪನ್ ಬಗ್ಗೆ ಕಾಳಜಿ ಇರೋದಕ್ಕೆ ತಾನೇ ಎಲ್ಲ ಹುಡ್ಕಾಡ್ಕೊಂಡು ನಿಮಗೆ ಬಂದು ಹೇಳಿದ್ದು. ನಿಮಗೆ ಬಂದು ಹೇಳಿದ್ಕೆ ನೀವು ನಮ್ಮ ಮೇಲೆ ಅನುಮಾನ ಪಡ್ತೀರಾ? ನ್ಯಾಯನ ಹೇಳು ರಾಣಿ, ರಾಣಿ ನೀನಾದ್ರೂ ಹೇಳಿ, ನಾವಂತ ಕೆಲಸ ಮಾಡ್ತೀವೇನೆ? ಹಾ, ನಾವು ಕೊಲೆ ಮಾಡೋವಷ್ಟು ಅಷ್ಟೊಂದು ಕಟುಕ್ರೇನೆ ರಾಣಿ? ನೀನಾದ್ರೂ ಹೇಳಿ ಇವ್ರ ಮೂವರ್ಗೂನು. ಆ ರಾಜಕೈನು ಹಂಗೆ ಮಾತಾಡ್ತಾ ಇದ್ದೆ. ನಾವು ಇತ್ತೀಚೆಗೆ ಹೆಂಗ್ ಜೀವನ ಮಾಡ್ತಾ ಇದೀವಿ ಹೇಳು? ಎಂದಾದ್ರೂ ನಾನು ಈ ಒಂದು 6 ತಿಂಗಳು ವರ್ಷದಿಂದನ ಏನಾದ್ರೂ ಕಳ್ ಕೆಲ್ಸಕ್ಕೆ ಹೋಗಿದ್ದೀನ, ಕಳ್ತನ ಮಾಡಿದೀನ? ಹಾ, ನನ್ನ ಗಂಡ ಯಾರು ಕೂಟಾದ್ರೂ ಗುದ್ದಾಡ್ಕೊಂಡು ಜಗಳ ಮಾಡ್ಕೊಂಡವನ ಹೇಳು? ಹಾ, ಶಿಲ್ಪನೇ ತಾನೇ ಮನೆ ಬಿಟ್ಟು ಹೋಗಿ ಅವ್ನು ಯಾವನ ಸುರೇಶ್ ನಿಂದೆ ಹೋಗಿ ಅವ್ನು ನಂಬಿ ದುಡ್ಡೆಲ್ಲ ಕಳ್ಕೊಂಡು, ಹಾ, ಅವಳು ಮೋಸ ಹೋಗಿರೋದು ಅವಳು. ಅಂತದ್ರಲ್ಲಿ ನಮ್ಮ ಮೇಲೆ ಬರ್ತಾರಲ್ಲ ಇವರು. ಹಾ, ಅವಳು ಎಲ್ಲಿ ಹೋದ್ಲು ಅಂತಾನೂ ಗೊತ್ತಿಲ್ಲ. ನಮ್ಮನ್ನ ನೀವೇ ಕೊಲೆ ಮಾಡಿದ್ದೀರಾ ಅಂದ್ರೆ ಇದು ನಂಬಂತ ಮಾತಿದೆ ರಾಣಿ? ನೀನೇ ಹೇಳೆ ರಾಣಿ, ಬಾಯಿ ಬಿಟ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲೇ, ಮಾತಾಡಿ ಏನಾದ್ರೂ. ಹಾ, ನನಗೆ ಯಾಕೋ ಅವ್ರು ಹೇಳ್ತಾ ಇರೋದೇ ನಿಜ ಅಂತ ಅನ್ನಿಸ್ತೈತೆ ಶೆಲಿ. ನೀವೇ ಏನೋ ಮಾಡಿರ್ತೀರಾ. ನಿಮ್ಮಿಬ್ರ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತಿದೆ. ನೀವ್ ಎಂಥವ್ರು ಅಂತಾನ. ನೀನ್ ಎಂಥ ಕೆಲಸ ಮಾಡೋಕ್ಕೂ ಏಸೊಳಲ್ಲ ನೀನು. ನನ್ನ ಕೇಳಕ್ ಹೋಗ್ಬೇಡ. ನನ್ಗೆ ಯಾಕೋ ನಿಮ್ಮ ಮೇಲೆ ಅನುಮಾನ ಬತ್ತೈತಿ. ಈ ಮನೆಗಿದ್ದವಳು ಅದ್ ಹೆಂಗ್ ಇದ್ಕಿದ್ದಂಗೆ ಕಾಣೆ ಆಗ್ಬಿಡ್ತಾಳೆ? ಹಾ, ಹೇಳು. ಅಂದ್ರೆ ನೀನು ನಮ್ಮ ಮೇಲೆ ಅನುಮಾನ ಪಡ್ತಾ ಇದೀಯ ರಾಣಿ? ಹಾ, ಅಲ್ಲ, ನಮ್ಗೆ ಅಷ್ಟು ಇದ್ದಿದ್ರೆ ನಾವೇ ಯಾಕೆ ಹುಡ್ಕಾಡ್ತಿದ್ವಿ ಹೇಳು? ಸುಮ್ಮನೆ ಆಗ್ತಿದ್ವಿ, ಹುಡ್ಕಕ್ಕೆ ಹೋಗ್ತಿರ್ಲಿಲ್ಲ. ನಾವು ಕೊಲೆ ಮಾಡಿ ಅವಳು ಊತಾಕಂಗಿದ್ದಿದ್ರೆ. ಹಾ, ಹೇಳು. ಏನಮ್ಮ, ನನಗೂ ಗೊತ್ತಿಲ್ಲ. ಇವ್ರು ಹೇಳಿದ್ಮೇಲೆ ನನಗೂ ನಿಮ್ಮ ಮೇಲೆ ಅನುಮಾನ ಬತ್ತೈತೆ. ಏನು ಮಾಡೋಕ್ಕಾಗಲ್ಲ. ನಾನೇನು ಹೇಳಕ್ ಹೋಗಲ್ಲಮ್ಮ. ಅವ್ರು ಏನು ಮಾಡ್ತಾರೋ ನನಗೇನು ಗೊತ್ತು. ನಾನಿದ್ರಾಗೆ ತಲೆ ಹಾಕಲ್ಲ, ನನಗೆ ಯಾಕೆ ಬೇಕು? ಹಾ, ಅವರಪ್ಪ ಅಮ್ಮ ಇದ್ದಾರೆ, ನೀವುಂಟು ಅವರುಂಟು, ಏನಾದ್ರೂ ಮಾಡ್ಕೊಳ್ರಿ. ನಾನು ನಿಮ್ಮ ಮಧ್ಯದಾಗ ಬರಕ್ ಹೋಗಲ್ಲ. ಏನೇ ರಾಣಿ, ನೀನು ಹಂಗೆ ಅಂತಿದ್ಯಾ? ಹಾ, ಅಲ್ಲ, ನಾವ್ ಈ ಒಂದು ವರ್ಷದಿಂದ ಅಂತ ಕೆಲಸ ಏನಾನ ಮಾಡಿದೀವಾ? ಕಳ್ ಕೆಲಸ ಮಾಡೋದಾಗ್ಲಿ, ಯಾರ ಕುಟನ ಜಗಳ ಮಾಡೋದಾಗ್ಲಿ ಮಾಡಿದೀವಾ? ಇನ್ನು ಶಿಲ್ಪ ಇನ್ನೂ ಯಾರ್ಯಾರು ಕೂಡ ಜಗಳ ಮಾಡ್ಕೊಂಡಿರೋದು ನೋಡಿದೀನಿ. ಆವಾಗ ಅವ್ನು ಯಾವ ಒಂದು ಸುರೇಶ್ ಅಂಬನ್ ಬಂದು ಗಲಾಟೆ ಮಾಡಿದ್ದೆಲ್ಲ ನೋಡಿದೀನಿ. ಹಾ, ನನಗೆ ಯಾಕೋ ಆ ಸುರೇಶನ್ ಮೇಲೆ ಅನುಮಾನ ಐತೆ, ಅವನೇ ನನ್ನ ಕಿಡ್ನಾಪ್ ಮಾಡವನೇನೋ ಅಂತಾನ. ಇವ್ರು ನೋಡಿದ್ರೆ ನಮ್ಮ ಮೇಲೇನೆ ಅನುಮಾನ ಪಡ್ತಾ ಇದಾರಲ್ಲ. ಹಾ, ನನಗೆ ಗೊತ್ತಿಲ್ಲಮ್ಮ, ನೀವ್ ಹೆಂಗಾನ ಮಾಡ್ಕೊಳ್ರಿ, ನಾನೇನು ಕೇಳಬೇಡ.
ಅದೆಲ್ಲ ಬೇಕಾಗಿಲ್ಲ. ಏನು ಮಾಡಿದ್ರಿ ನನ್ನ ಮಗಳನ್ನ? ಎಲ್ಲಿಟ್ಟಿದ್ದೀರಾ? ಕೊಲೆ ಮಾಡಿದ್ರ ಅಥವಾ ಎಲ್ಲಾದ್ರೂ ಬಚ್ಚಿಕ್ಕಿದ್ದೀರಾ ಅಥವಾ ಎಲ್ಲಾನ ಊತ ಹಾಕಿದ್ದೀರಾ? ಬಾಯ್ ಬಿಟ್ರೆ ಸರಿ. ಹಾಂ, ನನ್ನ ಮಗಳಿಗೆ ಏನಾನ ಹೆಚ್ಚು ಕಮ್ಮಿ ಆಗ್ಬೇಕಲ್ಲ, ನಿಮ್ಮಿಬ್ರು ಅಂತೂ ಸುಮ್ಮನೆ ಬಿಡಲ್ಲ, ಜೀವ ಸಹಿತ ಬಿಡಲ್ಲ. ಹಾಂ.
ಅಯ್ಯೋ ಮಾವ, ಮಾವ, ಅತ್ತೆ, ನಮ್ಮ ಮಾತು ಕೇಳ್ರಿ. ನಾವಂಥವ್ರಲ್ಲ, ಕೊಲೆ ಮಾಡಿಲ್ಲ, ನಾವೇನು ಮಾಡಿಲ್ಲ. ಶಿಲ್ಪನ ಎಲ್ಲಿಟ್ಟಿದ್ದೀರಾ ಅಂತ ನಮ್ಮನ್ನು ಕೇಳಿದ್ರೆ ನಾವೇನು ಮಾಡಲಿ? ನಾವು ಅವಳನ್ನೇ ಹುಡುಕ್ತಾ ಇದ್ದೀವಿ. ಹಾಂ, ನಾವೇನು ಮಾಡಿಲ್ಲ ಮಾವ.
ಮಾವ ಗೀವ ಅಂತಂದ್ರೆ ಏನೂ ಇಲ್ಲ, ಕತ್ತರಿಸ್ಬಿಡ್ತೀನಿ. ಬಾಯಿ ಮುಚ್ಚೋ ಸಾಕು. ಕುಡುಕ್ ನನ್ನ ಮಗನೇ, ಮೋಸ ಮಾಡಿ ಮದುವೆ ಮಾಡ್ಕೊಂಡಿದ್ದು ಮಾಡ್ಕೊಂಡು ಹಾಂ ಸರಿಯಾಗಿ ನೋಡ್ಕೊಂಬದಲ್ಲೇ ಈಗ ಕೊಲೆ ಮಾಡಿದ್ದೀರಾ? ಹಾಂ.
ಅಯ್ಯೋ ಅಣ್ಣ, ದಯವಿಟ್ಟು ನಮ್ಮನ್ನ ಅರ್ಥ ಮಾಡ್ಕೊಳ್ರಿ. ನಾವಂತವ್ರಲ್ಲ, ನಾವು ಕೊಲೆ ಮಾಡೋಷ್ಟು ಕಟುಕ್ರಲ್ಲ ಕಣಕ್ಕ. ಬೇಕಂದ್ರೆ ಇಲ್ಲೇ ಏನೋ ಜಗಳ ಆಗಿದ್ರೆ ಒಂಥರ ಜಗಳ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. ಆದ್ರೆ ನೀವು ನೋಡಿ ಕೊಲೆನೇ ಮಾಡಿದೀರಾ ಅಂತ ನಾನು ನಮ್ಮ ಮೇಲೆ ಹೇಳ್ತಾ ಇದ್ದೀರಲ್ಲ, ನಾವ್ ಅಂತವ್ರ? ಹಾ ರಾಜಕಯ್ಯ, ನೀನು ಹಂಗೆ ಮಾತಾಡ್ತೀಯಲ್ಲಕ್ಕ, ನಾವ್ ಅಂತವ್ರ ಹೇಳು? ಹಾ, ಶಿಲ್ಪನ್ ಎಂದಾದ್ರೂ ನಾವು ಹಿಡ್ಕೊಂಡು ಒಂದೇಟು ಒದ್ದಿದ್ದೀನ ನಾನು? ಹಾ, ಇಲ್ಲ ತಾನೇ? ಮುಚ್ಚೆ ಸಾಕು, ನೀನ್ ಎಂತವಳು ಅಂತ ಎಲ್ಲರಿಗೂ ಗೊತ್ತೈತಿ. ಹಾ, ಈಗ ಶಿಲ್ಪ ಕಾಣದೇ ಇರೋದಕ್ಕೆ ನೀವಿಬ್ರೇ ಕಾರಣ. ಇವರು ಹಿಂಗೆಲ್ಲ ಕೇಳಿದ್ರೆ ಬಾಯಿ ಬಿಡಾರಲ್ಲ. ಪೊಲೀಸ್ನವ್ರಿಗೆ ಹೇಳಿದ್ರೆ ಒದ್ದು ಒಳಗ್ ಕೇಳ್ಕೊಂಡೋಗಿ ಬಾಯಿ ಬಿಡಿಸ್ತಾರೆ. ರೀ ನಡೀರಿ, ಹೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಡೋಣ, ನನ್ನ ಮಗಳಿಗೆ ಜೀವ ತೆಗೆದೇವ್ರು ಇವರು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ಬರೋಣ. ಬಂದು ಎಳ್ಕೊಂಡು ಹೋಗ್ಲಿ ಇವರಿಬ್ರು.
ಅದೇ ಸರಿ, ಬಾರಿ ಹೋಗೋಣ, ಕಂಪ್ಲೇಂಟ್ ಕೊಟ್ಟು ಬರೋಣ. ಹಾಂ.
ಅಯ್ಯೋ ದೇವ್ರೇ, ಏನಿದು, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರಲ್ಲ ಇವ್ರು, ಏನು ಬದುಕಿದ್ಯ ಐತೋ ಇಲ್ವೋ, ಅಲ್ಲ ಕಾಣ್ತಿಲ್ಲ ಅಂತ ನಾವೇ ಹುಡ್ಕಾಡ್ತಾ ಇದೀವಿ. ಅಂತದಾಗ ನಾವು ಕೊಲೆ ಮಾಡ್ತೀವ? ಅಲ್ಲ, ಕೊಲೆ ಮಾಡ್ದಾರೇನೆ ಯಾರಾದ್ರೂ ಹುಡ್ಕಾಡಕ್ ಸಾಧ್ಯನಾ ಹೇಳಕ್ಕ? ಹ್ಞೂ, ನಿಮ್ಮ ಮೇಲೆ ಅನುಮಾನ ಬರಬಾರ್ದು ಅಂತನ ಹಿಂಗ್ ಹುಡ್ಕಾಡ್ತಾ ಇದೀರಾ ಅಷ್ಟೇನೆ. ಹಾ, ನಿಮ್ಗೆ ಐತೆ ಇರು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರಕ್ ಹೋಗಾನೆ ನನ್ನ ತಮ್ಮ. ಸರಿಯಾಗಿ ಬೆಂಡೆತ್ತಾರೆ ನಿಮ್ಮೆಲ್ಲರೂ ನಿಮ್ಮಿಬ್ರು ಸೇರ್ಕೊಂಡು. ಹಾ, ಅದೇನ್ ಮಾಡಿದಿರ ಅಂತನ ಹೇಳಿದ್ರೆ ಸರಿ. ನಮ್ಮ ಶಿಲ್ಪಮ್ಗೆ ಏನಾನ ಹೆಚ್ಚು ಕಮ್ಮಿ ಆಗ್ಬೇಕಲ್ಲ, ಹಾ, ಆವಾಗಿರೋದು ನಿಮಗೆ.
ಅಯ್ಯೋ ದೇವ್ರೇ, ಸೇಳಿ ಏನೇ ಮಾಡೋದೀಗ? ನಮ್ಮ ಮೇಲೆ ಅನುಮಾನ ಪಡ್ತಾರಲ್ಲ ಇವರು.
ಏನ್ ಮಾಡೋದಪ್ಪ, ನನಗೂ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಏನೇ ರಾಣಿ, ನೀನು ಹಂಗೆ ಹೇಳ್ತೀಯಲ್ಲ, ನಾವೀಗ ಬದಲಾಗಿರೋದು ಗೊತ್ತಿಲ್ವಾ ನಿನಗೆ? ಹಾ, ನೀನಾದ್ರೂ ಹೇಳ್ಬೋದಿತ್ತು ತಾನೇ ಇವ್ರಂಥವ್ರಲ್ಲ ಅಂತನ, ಸುಮ್ಮನೆ ಇದೆಯಲ್ಲ. ಅಯ್ಯೋ, ನನಗೆ ಯಾಕಮ್ಮ ಈ ವಿಷಯದಲ್ಲಿ? ಹಾ, ಇದು ಮೊದಲೇ ಕೊಲೆ ವಿಷಯ, ನಾನೇನು ಹೇಳಲ್ಲ. ಆಮೇಲೆ ನನ್ನ ಗಂಡ ನಮ್ಮತ್ತೆ ನನ್ ಬೈತಾರೆ, ನಿನ್ಗೆ ಯಾಕೆ ಬೇಕಾಗಿತ್ತು ಅವ್ರ ಸುದ್ದಿ ಅಂತ. ನಾನು ಹೋಗ್ತೀನಿ, ಹೆಂಗಾದ್ರೂ ಮಾಡ್ಕೊಳ್ರಿ.
ಅಯ್ಯೋ ಸೇಳಿ, ನನಗೆ ಭಯವಾಗ್ತೈತೆ ಕಣೆ, ಜೈಲಿಗೆ ಹಾಕ್ತಾರೋ ಏನೋ, ಏನು ಮಾಡೋದೀಗ?
ನಾನು ಕೇಳಿ ನಾನೇನು ಮಾಡಲಿ ಹೇಳು? ಹಾ, ಅಯ್ಯೋ, ಎಲ್ಗೋದ್ಲೋ ಏನು ಕತ್ತಿಯೋ ಈ ಶಿಲ್ಪಿ. ಅಯ್ಯೋ, ನಮಗೆ ತಲೆಗೆ ತಂದ್ಲಲ್ಲಪ್ಪ. ಈ ಮತ್ತೆ ಮನೆಗೆ ಬಿಡ್ಕೊಂಡಿದ್ದೆ ಈ ಅಲ್ಲ, ಇವಳನ್ನ ಬಿಡ್ಕೋಬಾರ್ದಾಗಿತ್ತು ಅನ್ಸುತ್ತೆ. ಹಾ, ಇವ್ರು ನಮ್ಮ ಮೇಲೆ ಅನುಮಾನ ಪಡ್ತಾರಲ್ಲ, ಅಯ್ಯೋ.